ಎಲ್ರಿಗೂ ನಮಸ್ಕಾರ. ಇಂದು ಮನೆ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹಾಗೆಯೇ ನನಗೆ ತುಂಬ ಸಜೆಸ್ಟ್ ಮಾಡ್ತಾ ಇದ್ದೀರಾ ಡೈಲಿ ವಿಡಿಯೋನ ಅಪ್ಲೋಡ್ ಮಾಡಿ, ಅಥವಾ ಡೈಲಿ ಆಗದಿದ್ರೂ ಪರವಾಗಿಲ್ಲ ವಾರಕ್ಕೆ ಎರಡರಿಂದ ಮೂರು ವಿಡಿಯೋನಾದರೂ ಅಟ್ಲೀಸ್ಟ್ ಅಪ್ಲೋಡ್ ಮಾಡಿ ಅಂತ. ಖಂಡಿತವಾಗಲೂ ಪ್ರತಿದಿನ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಆಗದೆ ಸಾಧ್ಯ ಆಗದಿದ್ರೂ ಕೂಡ ವಾರಕ್ಕೆ ಎರಡರಿಂದ ಮೂರು ಹೆಚ್ಚಿಗೆ ವಿಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ಖಂಡಿತವಾಗ್ಲೂ ಪ್ರಯತ್ನ ಪಡ್ತೇನೆ. ನಿಮ್ಮೆಲ್ಲರ ಒಂದು ಪ್ರೀತಿ ಸಹಕಾರಕ್ಕೆ ತುಂಬು ಹೃದಯದ ಧನ್ಯವಾದನ ಹೇಳ್ತೇನೆ. ಹೀಗೇನೆ ನಿಮ್ಮ ಪ್ರೀತಿ ಸಹಕಾರ ಸದಾ ಹೀಗೆ ಇರಲಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಲ್ಲಿ ಕಾಡುವಂಥ ಸಮಸ್ಯೆ ಏನು ಹೇಳಿದರೆ ಕಾಲು ಪಾದ ನೋವು ಬರುವಂಥದ್ದು. ಕಾಲು ಪಾದ ನೋವು ಸಾಮಾನ್ಯವಾಗಿ ಥೈರಾಯ್ಡಿನ ಸಮಸ್ಯೆ ಇರುವಂಥವರಿಗೆ ಕಾಲು ಪಾದ ನೋವು ಬರುವಂಥದ್ದು. ಆದರೆ ಕಾಲು ಪಾದ ನೋವು ಬರುವಂಥದ್ದು ಥೈರಾಯ್ಡ್ ಇರುವಂಥದ್ದೆಲ್ಲ ಹಲವಾರು ಕಾರಣಗಳಿರ್ತವೆ. ನರಗಳ ನೋವು ಬಂದು ಕಾಲು ಪಾದ ನೋವು ಬರುವಂಥದ್ದಿದೆ. ಸಾಮಾನ್ಯವಾಗಿ ಕೆಲವರಿಗೆ ಏನು ಬರ್ತದೆ, ಕಾಲಿನ ನರಗಳ ನೋವು ಬಂದು ಕಾಲು ಪಾದ ನೋವು ಬರುತ್ತೆ. ಅಂಥ ಸಂದರ್ಭದಲ್ಲಿ ನಾವು ದೇವಸ್ಥಾನದಲ್ಲಿ ಆಗಿರ್ಬೋದು, ಮನೆಗಳಲ್ಲಿ ಆಗಿರ್ಬೋದು, ನೆಲದಲ್ಲಿ ಮಡಚಿ ಕುಳಿತುಕೊಳ್ಳುವಾಗ ತುಂಬಾ ಕಷ್ಟ ಆಗುವಂಥದ್ದು. ಈ ಒಂದು ಸಮಸ್ಯೆ ಇದ್ದಾಗ ತೊಡೆಯ ಮಧ್ಯಭಾಗದಲ್ಲಿ ನೋವು ಬರುವಂಥದ್ದು ಮಡಚಿ ಕುಳಿತುಕೊಳ್ಳುವಾಗ. ನಾವು ಆಗ ಏನು ಮಾಡ್ತೇವೆ, ಕಾಲನ್ನು ಸ್ವಲ್ಪ ಫ್ರೀಯಾಗಿ ಲೂಸ್ ಬಿಡ್ತೇವೆ. ಲೂಸ್ ಬಿಟ್ಟಾಗಲೂ ಕೂಡ ನಮಗೆ ಗಂಟು ನೋವು ಕಾಣಿಸ್ಕೊಳ್ಳುವಂಥದ್ದು. ಕೆಳಭಾಗದ ಕಾಲಂದರೆ ಕಾಲಿನ ಕೆಳಭಾಗದಿಂದ ಮೇಲ್ಭಾಗ ತನಕ ನಮಗೆ ಆ ಒಂದು ಗಂಟಿನ ಮೇಲ್ಭಾಗ ತನಕ ತೊಡೆಯ ಮಧ್ಯಭಾಗದಲ್ಲಿ ತುಂಬಾ ನೋವು ಕಾಣಿಸ್ಕೊಳ್ಳುವಂಥದ್ದು. ಅದರಲ್ಲಿ ಕೂಡ ನಾವು ಎಷ್ಟೇ ಹಾಸ್ಪಿಟಲಲ್ಲಿ ಮದ್ದು ಮಾಡಿದರೂ ಕೂಡ ನಮಗೆ ಕಡಿಮೆ ಆಗೋದಿಲ್ಲ. ಡಾಕ್ಟ್ರ್ ಹೇಳುವಂಥದ್ದು ಒಂದೇ, ಒಳ್ಳೊಳ್ಳೆ ಪ್ರೋಟೀನ್ಸ್ ಆಹಾರಗಳನ್ನು ತೆಗೆದುಕೊಳ್ಳಿ ಅಂತ. ಹಾಗೆ ಮದ್ದು ಎಷ್ಟೇ ಮೆಡಿಷನ್ ತೆಗೆದುಕೊಂಡ ಆ ಕ್ಷಣಕ್ಕೆ ಮಾತ್ರ. ಅದೇ ರೀತಿ ಇನ್ನೊಂದು ನೋವು ಬಂದಾಗ ನಮಗೆ ಮೆಟ್ಟಿಲು ಹತ್ತಲಿಕ್ಕೆ ತುಂಬಾ ಕಷ್ಟ ಆಗುವಂಥದ್ದಲ್ವ? ಹೌದು, ನಮಗೆ ಒಂದನೇ ಮೆಟ್ಟಿಲು, ಎರಡನೇ ಮೆಟ್ಟಿಲು, ಮೂರನೇ ಮೆಟ್ಟಿಲು ಸರಳವಾಗಿ ಸ್ವಲ್ಪ ಹತ್ತಬಹುದು. ಆದರೆ ನಾಲ್ಕನೇ ಮೆಟ್ಟಿಲು ಹತ್ತುವಾಗ ನಮಗೆ ಐದನೇ ಮೆಟ್ಟಿಲಿಗೆ ಹೋಗೋದಕ್ಕೇ ಸಾಧ್ಯ ಆಗೋದಿಲ್ಲ. ಅಂದರೆ ಅಷ್ಟು ತೊಡೆಯ ಭಾಗದಲ್ಲಿ ನೋವು ಬರುವಂಥದ್ದು. ಅವಕ್ಕೆಲ್ಲ ಏನು ಕಾರಣ, ಯಾವ ಒಂದು ಆಹಾರವನ್ನು ಬದಲಾಯಿಸ್ಕೊಳ್ಬೇಕು, ಏನು ತೆಗೆದುಕೊಳ್ಬೇಕು ಅನ್ನುವಂಥದ್ದೇ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಾವೆಲ್ಲರೂ ಸಾಮಾನ್ಯವಾಗಿ ಕೇಳಿರ್ತೇವೆ ಫ್ರೆಂಡ್ ಸರ್ಕಲಲ್ಲಿ ಮನೆ ನೋಡುವಾಗ ನಾವು ಗ್ರೌಂಡ್ ಫ್ಲೋರ್ ಉಂಟಾ ಅಂತ ಮೊದಲು ಕೇಳುವಂಥದ್ದಲ್ವ. ಅಂದರೆ ಯಾಕೆ ಫಸ್ಟ್ ಫ್ಲೋರ್ ಉಂಟಾ ಅಂತ ಹೇಳುವಾಗ ಇಲ್ಲ, ನನಗೆ ಮೆಟ್ಟಿಲು ಹತ್ತಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಅಂದರೆ ಮೆಟ್ಟಿಲು ಹತ್ತೋದಕ್ಕೆ ಮಾತ್ರ ನಮಗೆ ತುಂಬ ಕಷ್ಟ ಆಗುವಂಥದ್ದು, ಇಳಿಯೋದಕ್ಕೆ ನಮಗೆ ಸುಲಭ ಆಗುವ ಆಗ್ತವೆ. ಅದೇ ನಮಗೆ ಮೆಟ್ಟಿಲು ಹತ್ತುವಾಗ ನಮಗೆ ಯಾಕೆ ತೊಡೆಯ ಭಾಗದಲ್ಲಿ ಕಾಲು ಪಾದ ನೋವು ಬರುವಂಥದ್ದು. ಮೆಟ್ಟಿಲು ಇಳಿಯುವಾಗ ನಾವು ಎಷ್ಟೇ ಮೆಟ್ಟಿಲುಗಳನ್ನು ಸರಾಗವಾಗಿ ಫಾಸ್ಟಾಗಿ ನಾವು ಇಳಿದುಕೊಂಡು ಹೋಗ್ಬೋದು, ಆಗ ತೊಡೆಯ ಭಾಗದಲ್ಲಿ ನೋವು ನಮಗೆ ಕಾಣಿಸ್ಕೊಳ್ಳೋದಿಲ್ಲ. ಹತ್ತುವಾಗ ಅಂದರೆ ಆ ಒಂದು ಪ್ರೆಷರಿಗೆ ನಾವು ಹತ್ತುತ್ತೇವಲ್ಲ, ಆ ಒಂದು ನೋವಿಗೆ ನಮಗೆ ತೊಡೆಯ ಭಾಗದಲ್ಲಿ ನೋವು ಕಾಣಿಸ್ಕೊಳ್ಳುವಂಥದ್ದು. ಅವಕ್ಕೆಲ್ಲ ಒಂದೇ ಒಂದು ಅಂದರೆ ಕಾರಣ, ನಾವು ಹಾಸ್ಪಿಟಲಲ್ಲಿ ಹೋದರೆ ಆಹಾರದ ಕ್ರಮ ಹೇಳುವಂಥದ್ದು ಒಂದೇ, ಅದರಲ್ಲಿ ಆಹಾರದ ಕ್ರಮದ ಜೊತೆಗೆ ವ್ಯಾಯಾಮ ಕೂಡ ಅಷ್ಟೇ ಮುಖ್ಯ. ನಾವು ಆಹಾರ ತೆಗೆದುಕೊಳ್ಳುವಾಗ ನಮ್ಮದು ಮೊದಲನೇದು, ಕೆಲವರು ಹೇಳ್ತಾರೆ ನಾನು ಅದನ್ನು ತೆಗೆದುಕೊಳ್ತೇನೆ ಇದನ್ನು ತೆಗೆದುಕೊಳ್ತೇನೆ ಅನ್ನುವಾಗ ನಾವು ಯಾವಾಗಲೂ ಫ್ರಿಜ್ಜಿನಲ್ಲಿ ಇಟ್ಕೊಂಡು ನಾವು ಮೊದಲೇ ಸಿಗುವಂಥದ್ದು ಕಲಬೆರಕೆ, ಅದರಲ್ಲಿ ಕೂಡ ಆಹಾರವನ್ನು ಫ್ರಿಜ್ಜಿನಲ್ಲಿಟ್ಟು ತೆಗೆದುಕೊಂಡಾಗ ನಮಗೆ ಯಾವ ಕ್ಯಾಲ್ಸಿಯಂ ಕೂಡ ನಮಗೆ ಸಿಗೋದಿಲ್ಲ, ಪ್ರೋಟೀನ್ ಕೂಡ ಸಿಗೋದಿಲ್ಲ. ಹಾಗೆಯೇ ನಮಗೆ ವ್ಯಾಯಾಮ ಕೂಡ ಅಷ್ಟೇ ಚೆನ್ನಾಗಿ ಆಗಬೇಕು. ವ್ಯಾಯಾಮ ಅಂದರೆ ಸೂರ್ಯ ನಮಸ್ಕಾರ ಜೊತೆಗೆ ಬಟರ್ಫ್ಲೈ ಒಂದು ವ್ಯಾಯಾಮ ಅದು ಮಾಡೋದಕ್ಕೆ ನಮಗೆ ತೊಡೆಯ ಭಾಗ ನೋವು ಬರುವಂಥದ್ದು. ಬಟರ್ಫ್ಲೈ ವ್ಯಾಯಾಮ ಕೂಡ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಅದೊಂದು ಸಿಂಪಲ್ ಆಗಿದ್ದ ವ್ಯಾಯಾಮ ಆದರೂ ಕೂಡ ತುಂಬ ಅದರ ವ್ಯಾಯಾಮದ ಜೊತೆಗೆ ನಮಗೆ ಒಂದು ಈ ಒಂದು ಕಾಲು ನೋವಿನ ಸಮಸ್ಯೆ ಅಂದರೆ ಮೂಳೆಗಳ ನೋವಿನ ಸಮಸ್ಯೆಗೆ ಬೆಸ್ಟ್ ಅಂತಂದರೆ ವಾಲ್ನಟ್. ಈ ಡ್ರೈ ಫ್ರೂಟ್ಸ್ ನಿಮ್ಮೆಲ್ರಿಗೂ ಗೊತ್ತಿರತಕ್ಕಂಥ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಡ್ರೈ ಫ್ರೂಟ್ಸಲ್ಲಿ ಈ ವಾಲ್ನಟ್ ಅಂತ ಬಂದಾಗ ತುಂಬ ಒಂದು ನಮ್ಮ ನರಗಳ ಒಂದು ಸಮಸ್ಯೆ, ಕಾಲು ಪಾದದ ನಮ್ಮ ಸಮಸ್ಯೆಗೆ ಇದು ಒಂದು ಒಳ್ಳೆ ಒಂದು ಇದನ್ನು ಒಂದು ವಾಲ್ನಟನ್ನು ತಿನ್ನೋದ್ರಿಂದ ಒಂದು ಅದ್ಭುತ ಒಂದು ಪ್ರಯೋಜನಗಳನ್ನು ನಾವು ಪಡ್ಕೊಳ್ಬಹುದು. ಹಾಗೆಯೇ ಈ ಒಂದು ವಾಲ್ನಟ್ ನಮಗೇನು ಡಾಕ್ಟ್ರ್ ಹೇಳ್ತಾರಲ್ಲ ಪ್ರೋಟೀನ್ಸ್ಗಳನ್ನು ತೆಗೆದುಕೊಳ್ಳಿ ಅಂತಂದಾಗ ಇದರಲ್ಲಿ ಈ ವಾಲ್ನಟಲ್ಲಿ ನಮಗೆ ಯಾವೆಲ್ಲ ಪ್ರೋಟೀನ್ಸ್ ಬೇಕೋ ಅವೆಲ್ಲ ಪ್ರೋಟೀನ್ಸ್ ಈ ವಾಲ್ನಟಲ್ಲಿ ಸಿಗೋದ್ರಿಂದ ನಮ್ಮ ಒಂದು ದೇಹದ ಒಂದು ಸಮಸ್ಯೆಗೆ, ಅಂದರೆ ಮೊದಲೆಲ್ಲ ಏನಾಗ್ತಾಯಿತ್ತು, ಎಂಬತ್ತು ತೊಂಬತ್ತು ಆಗೋ ಆ ವಯಸ್ಸಾಗುವವರಿಗೆ ಅಂದರೆ ಅವರ ಮಾಡಿದ ಕೆಲಸ ಹಾರ್ಡ್ ವರ್ಕಿಗೆ ಮೂಳೆ ನೋವೆಲ್ಲ ಬರುವಂಥದ್ದು, ಕೈ ನೋವು ಮೈ ಕೈ ನೋವು ಬರ್ತವೆ. ಈಗ ನಾವು ಮಾಡುವ ಕೆಲಸ ನಾಲ್ಕು ಗೋಡೆಗಳ ಮಧ್ಯೆ ಕೆಲಸ ಮಾಡುವಂಥದ್ದು ಆಗಲೇ ನಮಗೆ ಅಂದರೆ ಚಿಕ್ಕ ವಯಸ್ಸಿನಲ್ಲೇ ನಮಗೆ ಈ ಥರ ನೋವುಗಳೆಲ್ಲ ಕಾಣಿಸ್ಕೊಳ್ಳುವಂಥದ್ದು. ಹಾಗಾಗಿ ಈ ಒಂದು ವಾಲ್ನಟನ್ನು ಅಂದರೆ ಅತಿ ಹೆಚ್ಚು ಪ್ರೋಟೀನ್ಸ್ಗಳಿರುವಂಥದ್ದು, ಅಂದರೆ ಪ್ರೋಟೀನ್, ವಿಟಾಮಿನ್, ಕ್ಯಾಲ್ಸಿಯಂ, ಮ್ಯಾಗ್ನೀಸಿಯಂ, ಕಬ್ಬಿಣ, ಅದ್ರ ಜೊತೆಗೆ ತಾಮ್ರ ಮತ್ತು ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳಂಥ ಅನೇಕ ಪೋಷಕಾಂಶಗಳು ಹೊಂದಿರೋದ್ರಿಂದ ಈ ಒಂದು ವಾಲ್ನಟಲ್ಲಿ ಅಂದರೆ ಅಕ್ರೋಟಲ್ಲಿ ಇದನ್ನು ತೆಗೆದುಕೊಳ್ಳೋದ್ರಿಂದ ಹಲವಾರು ಕಾಯಿಲೆಗಳಿಗೆ ರಾಮಬಾಣ ಈ ವಾಲ್ನಟ್ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಡ್ರೈ ಫ್ರೂಟ್ ಶಾಪಿಗೆ ಹೋದಾಗ ಈ ವಾಲ್ನಟನ್ನು ಸಾಮಾನ್ಯವಾಗಿ ಎಲ್ಲರೂ ತೆಗೆದುಕೊಳ್ತಾರೆ. ಯಾಕೆ ಕೇಳಿದರೆ ಇದು ತುಂಬ ಮೆದುಳಿನ ಶಕ್ತಿ ಹೆಚ್ಚಿಸ್ತದೆ ಅಂತ ಅದೊಂದು ಮೊನ್ನೆ ಹೇಳ್ತಾರೆ. ಯಾವಾಗಲೂ ಕ್ಯಾಲ್ಸಿಯಂ ಕ್ಯಾಲ್ಸಿಯಂ ಅಂದರೆ ಮೂಳೆಗಳ ಸವೆತಕ್ಕೂ ಕೂಡ ಕ್ಯಾಲ್ಸಿಯಂ ಒಂದು ಕೊರತೆ ಅಂತ ಹೇಳ್ತಾರೆ. ಕ್ಯಾಲ್ಸಿಯಂ ಮಾತ್ರ ಅಲ್ಲ, ನಮ್ಮ ಒಂದು ದೇಹಕ್ಕೆ ಪ್ರತಿಯೊಂದು ಅಂಶಗಳು ಪೋಷ ಪೋಷಕಾಂಶಗಳು ನಮಗೆ ಬೇಕು. ಅದ್ರ ಜೊತೆಗೆ ವ್ಯಾಯಾಮಗಳು ಕೂಡ ನಮಗೆ ಹಾಗೇನೆ ಇರೋದ್ರಿಂದ ನಮ್ಮ ಒಂದು ಆಹಾರದ ಒಂದು ಕ್ರಮಗಳನ್ನು ಬದಲಾಯಿಸೋದ್ರಿಂದ ನಮ್ಮ ಒಂದು ದೇಹವನ್ನು ಒಂದು ಶಕ್ತಿಯುತವಾಗಿ ಬೆಳೆಸ್ಕೊಳ್ಬೋದು. ಹಾಗೆಯೇ ಈ ಒಂದು ವಾಲ್ನಟಲ್ಲಿ ಮೆದುಳಿನ ಶಕ್ತಿ, ಹೌದು ಮೆದುಳಿನ ಶಕ್ತಿ ಕೂಡ ಹೆಚ್ಚಿಸ್ಕೊಳ್ಬೋದು. ಅದರಲ್ಲಿ ಕೂಡ ಡ್ರೈ ಫ್ರೂಟ್ಸ್ ಹಾಗೆ ತಿನ್ನೋದಕ್ಕಿಂತ ನಾವು ಮನೆಯಲ್ಲಿ ಹಾಗೆಯೇ ಬೇರೆಲ್ಲ ತಿಂಡಿ ತಿಂದಾಗ ತಿಂತೇವೆ, ಹಾಗೆ ತಿನ್ನುವ ಬದಲು ಇತಿಮಿತಿಯಲ್ಲಿ ತಿಂದಾಗ ಅದನ್ನು ಅತಿಯಾಗಿ ಸೇವಿಸಿದಾಗಲೂ ಕೂಡ ಓವರ್ ಹೀಟಾಗಿ ದೇಹಕ್ಕೆ ಪ್ರಾಬ್ಲಮ್ ಆಗ್ತದೆ. ನಾವೆನಿಸ್ಕೊಳ್ಳೋದಷ್ಟೇ ನಾವು ತಿಂದಿದ್ದೇವೆ ಅಂತ, ನಾವು ಫ್ರಿಜ್ಜಿನಲ್ಲಿ ಇಟ್ಕೊಳ್ಳೋದು, ನೆನೆ ಹಾಕಿ ತಿನ್ನೋದು ಅವೆಲ್ಲ ಮಾಡಬೇಡಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ತೆಗೆದುಕೊಂಡು ಒಂದು ಕವರಲ್ಲಿ, ಪ್ಲಾಸ್ಟಿಕ್ ಕವರಲ್ಲಿ ಇಟ್ಕೊಂಡು ನೀಟಾಗಿ ಇಟ್ಕೊಳ್ಳಿ. ಇವನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಕೊಳ್ಳೋ ಅಗತ್ಯನೇ ಇಲ್ಲ. ಫ್ರಿಜ್ಜಿನಲ್ಲಿ ಇಟ್ಕೊಂಡು ತಿಂದಾಗ ಇನ್ನಷ್ಟು ಸಮಸ್ಯೆಗಳು ಆಗೋದು ಅಲ್ಲದೆ ನಮಗೆ ಇರೋ ಒಂದು ಸಮಸ್ಯೆಗೆ ಇನ್ನಷ್ಟು ಸಮಸ್ಯೆ ಆಗುವಂಥದ್ದು. ಸೊ ನೀವು ಆದಷ್ಟು ವಾಲ್ನಟ್ಟನ್ನು ಅತಿ ಮಿತಿಯಲ್ಲಿ, ಅಂದರೆ ಹಿಂದಿನ ದಿನ ರಾತ್ರಿ ನೆನೆ ಹಾಕಿ ತೆಗೆದುಕೊಳ್ಳೋದ್ರಿಂದ ದೇಹಕ್ಕೆ ಅದ್ಭುತ ಒಂದು ಲಾಭ. ಅದ್ರ ಜೊತೆಗೆ ಮೂಳೆ ನೋವು, ಗಂಟು ನೋವು, ಪಾದ ನೋವು ಏನೇ ಇದ್ರೂ ವಾಲ್ನಟನ್ನು ಉಪಯೋಗ ಆಗ್ತದೆ. ಅದೇ ರೀತಿ ಮೆದುಳಿನ ಒಂದು ಶಕ್ತಿನ ಹೆಚ್ಚಿಸಿಕೊಳ್ಳೋದಕ್ಕೆ ಇದು ತುಂಬಾ ಉಪಯೋಗ ಆಗುವಂಥದ್ದು. ಅದ್ರ ಜೊತೆಗೆ heart, heart ಅಂದ ತಕ್ಷಣ ನಾವೆಲ್ಲ ಅಂದ್ಕೊಳ್ಳೋದು heart ಅಟ್ಯಾಕ್ ಅಲ್ವಾ? ಇಲ್ಲ, ಇದನ್ನು ಒಂದು ಬ್ಲಾಕೇಜಸನ್ನು ಕಡಿಮೆ ಮಾಡೋದಕ್ಕೆ ಈ ಒಂದು ವಾಲ್ನಟ್ ತುಂಬಾ ಉಪಯೋಗ ಮಾಡುವಂಥದ್ದು. ಅದೇ ರೀತಿ ಕೊಲೆಸ್ಟ್ರಾಲ್ ಕಡಿಮೆ ಆಗೋದಕ್ಕೆ, ಕೊಲೆಸ್ಟ್ರಾಲ್ ಜ ಹೆಚ್ಚಿಗೆ ಇದ್ದಷ್ಟು ನಮಗೆ ಪ್ರಾಬ್ಲಮ್ಸ್ ದೇಹಕ್ಕೆ ಜಾಸ್ತಿ ಆಗುವಂಥದ್ದಲ್ವ, ಈ ಒಂದು ಕೊಲೆಸ್ಟ್ರಾಲ್ ಕಡಿಮೆ ಮಾಡೋದಕ್ಕೂ ಕೂಡ ಈ ವಾಲ್ನಟ್ ತುಂಬಾ ಉಪಯೋಗ ಆಗುವಂಥದ್ದು. ಇವತ್ತಿನ ಒಂದು ಸಂಚಿಕೆಯಲ್ಲಿ ಹೆಚ್ಚಿನ ಮಾಹಿತಿ ನಿಮಗೆ ಸಿಕ್ಕಿರ್ಬೋದು ಅಂತ ನಾನು ಭಾವಿಸಿದ್ದೇನೆ. ವಾಲ್ನಟ್ ಅನ್ನುವಂಥದ್ದು ಸಾಮಾನ್ಯವಾಗಿ ಎಲ್ಲರಿಗೂ ಮೆದುಳಿನ ಒಂದು ಶಕ್ತಿ ಹೆಚ್ಚಿಸಿಕೊಳ್ಳೋದಕ್ಕೆ ಮಾತ್ರ ಅನ್ನುವಂಥದ್ದು. ಮೆದುಳಿನ ಶಕ್ತಿ ಮಾತ್ರವಲ್ಲ, ನಮ್ಮ ಮೂಳೆಗಳ ಒಂದು ಬಲಪಡಿಸ್ಕೊಳ್ಳೋದಕ್ಕೆ ವಾಲ್ನಟ್ ತುಂಬಾ ಸಹಾಯ ಮಾಡ್ತವೆ. ಯಾರಿಗೆಲ್ಲ ಒಂದು ಕಾಲು ಪಾದದ ನೋವಿನ ಸಮಸ್ಯೆ ಇದೆ ಅಂಥವರು ಖಂಡಿತವಾಗ್ಲೂ ಪ್ರತಿದಿನ ಬೆಳಗ್ಗೆ ಇತಿಮಿತಿಯಲ್ಲಿ ನೆನೆ ಹಾಕಿ ತೆಗೆದುಕೊಳ್ಳಿ, ಮಕ್ಕಳಿಗೂ ಕೂಡ ಕೊಡಿ. ಹಾಗೆಯೇ ಹಾರ್ಟಿನ ಸಮಸ್ಯೆ ಇರುವಂಥವರು ಪ್ರತಿಯೊಬ್ಬರು ಕೂಡ ಇದನ್ನು ಸೇವಿಸಿ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.